ಹಾಯ್ ಹಲೋ ನಮಸ್ಕಾರ, welcome back to my another vlog. ನನ್ನ ತಮ್ಲೈನ್ ನೋಡಿನೇ ತುಂಬ ಜನಕ್ಕೆ ಗೊತ್ತಾಗಿರುತ್ತೆ. ಈ ವ್ಲಾಗಲ್ಲಿ ನಾನು ನಿಮ್ಗೆ ಏನಪ್ಪ ತೋರಿಸ್ತಾ ಇದ್ದೀನಿ ಅಂತಂದರೆ, ಕಪ್ಪಗಾಗಿರೋಂತಹ ಬೆಳ್ಳಿ ಪಾತ್ರೆಯನ್ನು ಈಸಿಯಾಗಿ ನೀವು ತಿಕ್ಕೋದು ಬೇಡ, ಅಥವಾ ನೀರಲ್ಲಿ ಕುದಿಸೋದು ಬೇಡ, ಸೋಡಾ ಯೂಸ್ ಮಾಡೋದು ಬೇಡ, ಅಲ್ಯೂಮಿನಿಯಂ ಫಾಯಿಲ್ ಯೂಸ್ ಮಾಡೋದು ಬೇಡ, ಯಾವುದನ್ನು ಯೂಸ್ ಮಾಡದೆ ಈಸಿಯಾಗಿ ಹೇಗೆ ಆ ಕಲೆನ ಹೋಗಿಸೋದು, ಬೆಳ್ಳಗೆ ಹೊಳೆಯೋ ಥರ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಒಂದೇ ಒಂದು ಸಣ್ಣ ಟಿಪ್ಸ್ನ ಯೂಸ್ ಮಾಡಿದ್ರೆ ಸಾಕು, ಎಷ್ಟೇ ಹಳೆ ಕಲೆ ಆದರೂ ಕೂಡ ಹೊರಟೋಗಿ ಬೆಳ್ಳಿ ಪಳ ಪಳ ಅಂತ ಹೊಳೆಯುತ್ತೆ. ತುಂಬ ಜನ ಶಾಪಲ್ಲಿ ಸಿಗೋಂತಹ ಎಷ್ಟೋ ಜೆಲ್ಗಳನ್ನ ತರ್ತಾರೆ, ಹತ್ತಿಯಲ್ಲಿ ಯೂಸ್ ಮಾಡಿ ಅದನ್ನೆಲ್ಲ ವಾಶ್ ಮಾಡ್ತಾರೆ. ಆ ಥರದ್ದೆಲ್ಲ ಏನು ಬೇಡ, ನಾನು ತೋರಿಸ್ತಾ ಇರೋ ಒಂದೇ ಒಂದು ಪೌಡರ್ನ ಯೂಸ್ ಮಾಡಿದ್ರೆ ಸಾಕು. ಯಾವುದೇ ಕರ್ಪೂರದ ಕಲೆ ಆಗಿರಬಹುದು ಅಥವಾ ಊದುಬತ್ತಿ ಕಲೆ ಆಗಿರಬಹುದು, ಅಂದರೆ ಅದ್ರ ಹೊಗೆ ಮೂಲಕ ಏನು ಬೆಳ್ಳಿ ಪಾತ್ರೆಗೆ ಅಂಟ್ಕೊಂಡಿರುತ್ತೆ ಅಲ್ವಾ ಕಪ್ಪು ಕಲೆ, ಅದೆಲ್ಲ ಕೂಡ ಹೊರಟೋಗುತ್ತೆ. ಹಾಗೆಯೇ ನಿಮಗೆ ತುಂಬ ಶ್ರಮವಹಿಸಿ ಉಜ್ಜಿ ಉಜ್ಜಿ ತಿಕ್ಕಬೇಕು ಅನ್ನೋದೆಲ್ಲ ಏನಿಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಜಸ್ಟ್ ಆ ಪೌಡರ್ನ ತಟ್ಟೆ ಮೇಲೆ ಉದುರಿಸ್ಕೊಂಡು ನಾವು ಹೇಗೆ ಪಾತ್ರೆ ತೊಳಿತೀವಿ ಹಾಗೆ ಈಸಿಯಾಗಿ ಸುತ್ತ ಸವರ್ತಾ ಹೋದರೆ ಸಾಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಎಡ್ಜಿಂದ ಹಿಡಿದು ಒಳಗಡೆ ಇರಬಹುದು, ಹಿಂದಗಡೆ ಇರ್ಬೋದು, ಎಲ್ಲನೂ ನೀಟಾಗಿ ಸವರ್ತಾ ಇದ್ದೀನಿ. ಅಂದರೆ ಎಲ್ಲೆಲ್ಲೆಲ್ಲ ಕಪ್ಪಾಗಿ ಕಲೆ ಆಗಿದೆ ಅಲ್ಲಿಗೆಲ್ಲ ಆ ಪೌಡರ್ನ ಮತ್ತೆ ಹಚ್ಕೊಂಡು ಸವರ್ತಾ ಹೋಗ್ತಾ ಇದ್ದೀನಿ. ಈ ಥರ ಸವರೋದ್ರಿಂದ ತಟ್ಟೆಯಲ್ಲಿರೋ ಅಷ್ಟು ಕಪ್ಪು ಕಲೆನೂ ಕೂಡ ಆ ಪೌಡರ್ ಜೊತೆ ಬಂದ್ಬಿಡುತ್ತೆ. ನಾನು ನಿಮಗೆ ಕಡೆಗೆ ತೋರಿಸ್ತೀನಂತೆ ಯಾವ ಥರ ಅದರಲ್ಲಿರೋ ಕಪ್ಪು ಕಲೆ ಎಲ್ಲ ಹೋಗ್ತಾ ಇರುತ್ತೆ ಅಂತ. ನಿಮಗೆ ಅಡಿಷ್ನಲ್ ಆಗಿ ಮತ್ತೆ ಪೌಡರ್ ಬೇಕು ಅಂತಂದರೆ ಹಾಕ್ಕೊಂಡು ಮತ್ತೆ ಮತ್ತೆ ಅದನ್ನು ತಿಕ್ತಾ ಹೋಗಬೇಕು. ಅಂದರೆ ತಿಕ್ಕೋದಂತಂದರೆ ಪ್ರೆಷರ್ ಹಾಕಿ ತಿಕ್ಕೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಅದನ್ನು ಆ ಥರ ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಸವರಿದ್ರೆ ಸಾಕು. ನೀವು ಇದಕ್ಕೆ ನೀರೆಲ್ಲ ಏನು ಬಳಸೋದು ಬೇಡ, ಡ್ರೈ ಪೌಡರ್ನೇ ತೊಗೊಂಡು ಈ ಥರ ಸವರಬೇಕು. ಇದನ್ನು ನೀರಿಗೆ ಬೆರೆಸ್ಕೊಳ್ಳೋದಾಗ್ಲಿ ಉಜ್ಜೋದಾಗ್ಲಿ ಏನು ಮಾಡಬೇಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದರಲ್ಲಿ ಏನು ಕಪ್ಪು ಕಲೆ ಇತ್ತು ಅದೆಲ್ಲ ನನ್ನ ಕೈಗೆ ಅಂಟ್ಕೋತಾ ಇದೆ. ಅಂದರೆ ಪೌಡರ್ ಹಾಕಿದ್ನಲ್ಲ, ಆ ಪೌಡರಿಂದ ಕಲೆ ಜೊತೆಗೆ ನನ್ನ ಕೈಗೆ ಅದು ಅಂಟ್ಕೋತಾ ಇದೆ. ನಿಮ್ಗೆ ಈ ಥರ ಕೈಗೆಲ್ಲ ಅಂಟೋದು ಬೇಡ ಅಂತಂದರೆ ನೀವು ಗ್ಲೌಸ್ನ ಯೂಸ್ ಮಾಡ್ಬೋದು. ನನಗಿಲ್ಲಿ ಗ್ಲೌಸ್ ಅವಶ್ಯಕತೆ ಏನಿಲ್ಲ, ಆಮೇಲೆ ಅದು ವಾಶ್ ಮಾಡಿದ್ರೆ ಹೋಗುತ್ತಲ್ಲ ಅಂತಂದ್ಬಿಟ್ಟು ನಾನು ಬರಿಗೈಯಲ್ಲೇ ಅದನ್ನು ತಿಕ್ತಾ ಇದ್ದೀನಿ. ಬರಿಗೈಯಲ್ಲಿ ತಿಕ್ಕಿದ್ರೂ ಓಕೆ, ಅಥವಾ ನಿಮಗೆ ಬರಿಗೈ ಬೇಡ ಅಂತಂದರೆ ಯಾರಿಗಾದ್ರೂ ಬೇಡ ನನ್ನ ಕೈ ಕಪ್ಪಾಗತ್ತೆ ಅನ್ನೋರು ಗ್ಲೌಸ್ ಕೂಡ ಯೂಸ್ ಮಾಡ್ಬೋದು, ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದು. ಅದರಲ್ಲಿರೋ ಕಲೆ ಎಲ್ಲ ನೋಡಿ ನನ್ನ ಕೈಗೆ ಇವಾಗ ಅಂಟ್ಕೊಂಡಿದೆ. ನನ್ನ ಕೈ ಅದೆಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಇದಾದ ತಕ್ಷಣ ನೀವು ತಟ್ಟೆಯಲ್ಲಿ ಗಮನಿಸ್ತಾ ಇರ್ಬೋದು, ಒಂದು ಚೂರು ಕೂಡ ಕಪ್ಪು ಕಲೆ ಇಲ್ಲ, ಅದಷ್ಟು ಹೊರಟೋಯ್ತು. ನಾನು ನಿಮಗೆ ನೀಟಾಗಿ ತೋರಿಸ್ತೀನಿ ಮತ್ತೊಂದು ಸಲ. ಇವಾಗ ನೋಡಿ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ಅದರಲ್ಲಿರೋ ಕಲೆ ಅಷ್ಟು ಹೋಗಿ ಹೇಗೆ ತಟ್ಟೆ ಪಳಪಳ ಅಂತ ಹೊಳಿತಾ ಇದೆ ಅಂತ. ಸ್ವಲ್ಪ ಪೌಡರ್ ಅಂಟ್ಕೊಂಡಿದೆ, ಅಂದರೆ ನಾನೇನು ಆವಾಗ ತಿಕ್ಕೋಕೆ ಯೂಸ್ ಮಾಡ್ಕೊಂಡಿದ್ದೆ ಅದೊಂಚೂರು ಪೌಡರ್ ಅಂಟ್ಕೊಂಡಿದೆ ಅಷ್ಟು ಬಿಟ್ಟರೆ ಅದರಲ್ಲಿ ಬ್ಯಾಕ್ ಸೈಡ್ ಏನು ಕಪ್ಪಗೆ ಕಲೆ ಕೂತಿತ್ತು ಅದಷ್ಟು ಕೂಡ ನೀಟಾಗಿ ಕ್ಲೀನಾಗಿ ನನ್ನ ಫೇಸ್, ಅಂದರೆ ನಾನೇನು ವೀಡಿಯೋ ಮಾಡ್ಕೋತಿದ್ದೀನಿ ಅದರ ಮೊಬೈಲ್ ಕೂಡ ಕಾಣಿಸ್ತಾ ಇದೆ. ನಾನು ಏನಪ್ಪ ಪೌಡ್ರ್ ಯೂಸ್ ಮಾಡಿದೆ ಅಂತಂದ್ಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಕೋಲ್ಗೇಟ್ ಟೂತ್ ಪೌಡರು. ಹಿಂದಿನ ಕಾಲದಲ್ಲೆಲ್ಲ ಹಲ್ಲು ಉಜ್ಜೋಕೆ ಅಂತ ಬಳಸ್ತಿದ್ದಿದ್ದು ಕೋಲ್ಗೇಟ್ ಟೂತ್ ಪೌಡರಿಂದ ಈಸಿಯಾಗಿ ನಿಮ್ಮನೆ ಬೆಳ್ಳಿ ಪಾತ್ರೆನ ವೈಟ್ ಮಾಡ್ಕೋಬಹುದು, ಅಂದರೆ ಹೊಳೆಯೋ ಥರ ಮಾಡ್ಕೋಬಹುದು. ಅದೆಲ್ಲ ಆದಮೇಲೆ ನಾನೊಂದು ಸಲ ನೀಟಾಗಿ ಬಟ್ಟೆಯಲ್ಲಿ ಒರೆಸಿ ಇವಾಗ ಫೈನಲಾಗಿ ನಿಮ್ಮ ಮುಂದೆ ಬೆಳ್ಳಿ ತಟ್ಟೆನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೊಳೆಯೋ ಬೆಳ್ಳಿ ಪಾತ್ರೆ ನಿಮ್ಮ ಕಣ್ಮುಂದೆ ಬಂದ್ಬಿಡ್ತು ಅಂತ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. See you in my next vlog. Bye, take care.